ರ್ ಸರ್ ಅವ್ರಿಗೆ ಗದಗ ಜಿಲ್ಲೆಯ ಸರ್ಕಾರಿ ನೌಕರ ಸಂಘದ ಮೂರನೇ ಬಾರಿ ಆಯ್ಕೆ ಮಾಡಿ ವಿ ಗುಂಜೇಕರ್ ಸರ್ ಅವ್ರಿಗೆ

ನಮ್ಮ ನಿಮ್ಮ ಇತಿಹಾಸದಲ್ಲಿ ಇದು ಪ್ರಥಮ ಅಂತ ಹೇಳುತ್ತ ಅವರ ಹೆಚ್ಚು ಹೆಚ್ಚು ಕೆಲಸಗಳಾಗಲಿ ಅವರು ಇದ್ರ ಸರ್ಕಾರಿ ನೌಕರ ಸಂಘದ ಅವಿರೋಧವಾಗಿ ಮೂರನೇ ಬಾರಿಗೆ ಆಯ್ಕೆಯಾಗಿರುವಂತ ನಮ್ಮೆಲ್ಲರ ಹೆಮ್ಮೆಯ ನಾಯಕರಾಗಿರುವಂತಹ ಸನ್ಮಾನ್ಯ ರವಿಯಲ್ಲಿರತಕ್ಕಂಥ ನೌಕರರ ಪರವಾಗಿ ಚಿಂತನೆ ಮಾಡಿ ಸಾಕಷ್ಟು ವಿದಾಯಕ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ಅವರ ಜನಮಾನಸದಲ್ಲಿ ಉಳಿದತಕ್ಕಂಥ ದ್ಯೋತಕವಾಗಿ ಮತ್ತು ಮೂರನೇ ಬಾರಿಗೆ ಅವಿರೋಧವಾಗಿ ನಮ್ಮ ಜಿಲ್ಲೆಯನ್ನು ಪ್ರತಿನಿಧಿಸ್ತಕ್ಕಂಥ ಒಂದು ಅವಕಾಶ ಅವರಿಗೆ ಒದಗಿ ಬಂದಿದೆ ಅನ್ನೋದನ್ನು ಹೆಮ್ಮೆ ಅಂದರೆ ಉಪಾಧ್ಯಕ್ಷರನ್ನೇ ಮಾಡಿರ್ತಕ್ಕಂಥ ಇತಿಹಾಸ ನಮ್ಮದು ಹಾಗಾಗಿ ಈ ಅವಧಿಯಲ್ಲಿಯೂ ಸಹಿತ ಅವರನ್ನು ನಾವು ಮನವಿ ಮಾಡ್ಕೊತಾ ಇದ್ದೀವಿ ರಾಜ್ಯ ಒಂದು ಪದಾಧಿಕಾರಿಗಳಲ್ಲಿ ಅವರನ್ನು ಅವ ಅವಕಾಶ ಕೊಟ್ಟು ನಮ್ಮ ಜಿಲ್ಲೆಯನ್ನು ಪ್ರತಿನಿಧಿಸುವಂತೆ ಮಾಡಿ ಜಿಲ್ಲೆಯಿಂದ ಬರತಕ್ಕಂಥ ಎಲ್ಲ ನೌಕರರ ಪ್ರತಿನಿಧಿಯಾಗಿ ಅಂತ್ಯ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಹೇಳಿಕೊಂಡು ಗದಗ ಜಿಲ್ಲಾ ನೌಕರರ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಜಿಲ್ಲಾ ಅಧ್ಯಕ್ಷರಾಗಿ ರವಿ ಗುಂಜಿಕರ ಆಯ್ಕೆ ಗದಗ ಜಿಲ್ಲಾ ನೌಕರರ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು ಜಿಲ್ಲಾ ಅಧ್ಯಕ್ಷರಾಗಿ ರವಿ ಗುಂಜಿಕರ ಆಯ್ಕೆಯಾಗಿದ್ದಾರೆ ಗದಗ ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಉಪನಿರ್ದೇಶಕ ರವಿ ಗುಂಜಿಕರ್ ಕರ್ನಾಟಕ ರಾಜ್ಯ ನೌಕರರ ಸಂಘದ ಗದಗ ಜಿಲ್ಲಾ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತು ಅವಧಿಗೆ ನಡೆದ ಚುನಾವಣೆ ಜಿಲ್ಲಾ ಸಂಘದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ರವಿ ಗುಂಜಿಕರ್ಗೆ ಸನ್ಮಾಸಿದ ಸದಸ್ಯರು ಬಣ್ಣ ಹಚ್ಚಿ ಸಿಹಿ ತಿಳಿಸುವ ಮೂಲಕ ಸಂಭ್ರಮಿಸಿದರು ಕಳೆದ ಮೂರು ಬಾರಿಗೆ ಅವಿರೋಧವಾಗಿ ಆಯ್ಕೆ ಆದ ರವಿ ಗುಂಜಿಕರ್ ಅವಿರೋಧವಾಗಿ ಆಯ್ಕೆ ಮಾಡಿದ ಎಲ್ಲಾ ನೌಕರಿಗೆ ಅಭಿನಂದನೆ ಸಲ್ಲಿಸಿದ ನೂತನ ಅಧ್ಯಕ್ಷ ಗದಗ ಜಿಲ್ಲಾ ಸರ್ಕಾರಿ ನೌಕರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತನೇ ಸಾಲಿನ ಚುನಾವಣೆಯಲ್ಲಿ ಜಿಲ್ಲಾ ಅಧ್ಯಕ್ಷನಾಗಿ ನಾನು ಸತತವಾಗಿ ಮೂರನೇ ಬಾರಿಗೆ ಅವಿರೋಧವಾಗಿ ಆಯ್ಕೆಯಾಗಿರ್ತೇನೆ ನನ್ನ ಅವಿರೋಧ ಆಯ್ಕೆಗೆ ಗದಗ ಜಿಲ್ಲೆಯ ಸಮಸ್ತ ನೌಕರರ ಒಂದು ಶಕ್ತಿ ಅಡಗಿದೆ ಆ ಶಕ್ತಿಯನ್ನು ಬಳಸಿಕೊಂಡು ನೌಕರರಲ್ಲಿ ಹೆಚ್ಚಿನ ಹುಮ್ಮಸ್ಸು ಹಾಗೂ ಚೇತನ ಮೂಡಿಸುವಲ್ಲಿ ನಾನು ಯಶಸ್ವಿಯಾಗಿದ್ದೀನಿ ನನಗೆ ಆಶೀರ್ವಾದ ಮಾಡಿದಂಥ ಗದಗ ಜಿಲ್ಲೆಯ ಸಮಸ್ತ ನೌಕರರಿಗೆ ನ್ಯಾಯ ಕೊಡಿಸುವಲ್ಲಿ ನಾನು ಇನ್ನೂ ಶ್ರಮ ಗದಗ ಜಿಲ್ಲೆಯ ಸರ್ಕಾರಿ ನೌಕರ ಸಂಘವನ್ನು ರಾಜ್ಯದಲ್ಲಿಯೇ ನಾ ಮಾದರಿ ಒಂದು ಸಂಘವನ್ನಾಗಿ ನಾನು ಮಾಡ್ತೀನಿ ಅಂತೇಳಿ ಇವತ್ತಿನ ದಿವಸ ಪ್ರಾಮಾಣಿಕವಾಗಿ ನಾನು ಹೇಳ್ತಾಯಿದ್ದೆ